ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಒಂದು ಮಾತನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಈಗ ಮೊನ್ನೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಡಿ ಕೆ ಶಿವಕುಮಾರ್ ಆಗ್ಲಿ ಸಿದ್ದರಾಮಯ್ಯವರಾಗ್ಲಿ ಎಚ್ ಕೆ ಪಾಟೀಲ್ ಆಗ್ಲಿ ದಿನೇಶ್ ಗುಂಡ್ರಾಯ್ ಆಗಲಿ ಚರ್ರಾಯ್ ಸ್ವಾಮಿ ಆಗ್ಲಿ ಮಧು ಬಂಗಾರಪ್ಪನವ್ರಾಗ್ಲಿ ಸುಧಾಕರ್ ಆಗ್ಲಿ ಇಲ್ಲಿ ಮಾತ್ರ ಇಲ್ಲ ಯಾರು ಮಂತ್ರಿಗಳು ಅಧಿಕಾರಕ್ಕೆ ಬರಲಿಲ್ಲ ಅಧಿಕಾರಕ್ಕೆ ಬಂದಿದ್ದು ಈ ರಾಜ್ಯದ ಜನತೆ ಯಾರು ನೂರ ಮೂವತ್ತಾರು ಸೀಟನ್ನ ಈ ರಾಜ್ಯದ ಜನತೆಯ ಬಡವರಿಗೆ ಸಹಾಯ ಮಾಡಬೇಕು ಅಂತ ಹೇಳಿದ್ರು ಅವರು ಅಧಿಕಾರಕ್ಕೆ ಬಂದಿದ್ದಾರೆ ಈ ಪಾದಯಾತ್ರೆ ಯಾಕೆ ನಡೀತಾ ಇದೆ ಅಂತಂದ್ರೆ ಮೂರು ಕೋಟಿ ತೊಂಬತ್ತು ಲಕ್ಷ ಜನರು ಮತವನ್ನು ಕೊಟ್ಟು ಇರುವಂತ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನರಿಗೆ ಕಾಂಗ್ರೆಸ್ಗೆ ಓಟ್ ಹಾಕಿ ಈ ಬಡವರಿಗೆ ಬೆಲೆ ಏರಿಕೆಯಲ್ಲಿ ಇದು ತತ್ತರಿಸ್ತಾ ಇದ್ರು ಅವರು ಬೆಲೆ ಏರಿಕೆಯಿಂದ ಬದುಕನ್ನ ಸಹಿಸಕ್ಕೆ ಆಗ್ತಿರ್ಲಿಲ್ಲ ಗೊಬ್ಬರದ ಬೆಲೆ ಜಾಸ್ತಿ ಆಗೋಯ್ತು ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು ಡೀಸೆಲ್ ಬೆಲೆ ಜಾಸ್ತಿ ಆಗೋಯ್ತು ಪದಾರ್ಥಗಳ ಬೆಲೆ ಜಾಸ್ತಿ ಆಗೋಯ್ತು ನನ್ನ ತಾಯಂದಿಯರು ಯುವಕರು ಹಿರಿಯರು ಎಲ್ಲರೂ ಕೂಡ ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಮಾತು ಕೊಟ್ಟೋ ಆ ಮಾತ್ ಪ್ರಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟೋ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದ್ದೇವೆ ಅದು ನಿಮ್ಗೆಲ್ಲರಿಗೂ ಕೂಡ ತರ್ತಾ ಇದೆ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೆಣ್ಣು ಮಕ್ಕಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ ನನ್ನ ತಾಯಂದಿರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಮನೆ ಯಜಮಾನಿಗೆ ತಲುಪ್ತಾ ಇದೆ ಬರ್ತಾ ಇದೆ ಮಾ ಬರ್ತಾ ಇದೆ ತಲೆ ಕಟ್ಸ್ಕೊಬೇಡಿ ಬರ್ತದೆ ಒಂದ್ ತಿಂಗಳ್ ಬಂದಿಲ್ಲ ಅಷ್ಟು ಎರಡು ತಿಂಗಳು ಬರ್ತದೆ ಈಗ ಬರ್ತಾ ಇದೆ ಎಲ್ಲರೂ ಕೂಡ ಉಚಿತವಾಗಿ ಕರೆಂಟ್ ಅನ್ನ ಉಚಿತವಾಗಿ ಫ್ರೀ ಕರೆಂಟ್ ಬಿಲ್ ಜೀರೋ ಬಿಲ್ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದೆ ಎಲ್ಲರೂ ಕೂಡ ಬರ್ತಾ ಇದೆ ಹತ್ತು ಕೆ ಜಿ ಅಕ್ಕಿಗೆ ಐದು ಕೆ ಜಿ ಅಕ್ಕಿ ಐದು ಕೆಜಿ ಹಣ ಬರ್ತಾ ಇದೆ ಬರ್ತಾ ಇದೆ ಈ ಯೋಜನೆಗಳನ್ನ ನಿಲ್ಲಿಸಬೇಕು ಈ ಯೋಜನೆಗಳನ್ನ ವಜಾ ಮಾಡಬೇಕು ಅಂತೇಳಿ ಬಿಜೆಪಿಯ ನಾಯಕರುಗಳು ಕುಮಾರಸ್ವಾಮಿ ವಿಜೇಂದ್ರ ಯಡಿಯೂರಪ್ಪ ಅಶೋಕ ಎಲ್ಲರೂ ಸೇರಿ ಉನ್ನಾರವನ್ನ ಮಾಡ್ತಾ ಇದ್ದಾರೆ ಇದನ್ನು ತಲೆಗಿರಲಿ ಹತ್ತು ತಿಂಗಳಲ್ಲಿ ಈ ಸರ್ಕಾರ ತೆಗಿತೀವಿ ಅಂತೇಳಿ ಮಾನ್ಯ ಶ್ರೀ ಕುಮಾರಣ್ಣರವರು ನುಡಿತಾ ಇದ್ದಾರೆ ಈ ದೇಶದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನೂರ ಮೂವತ್ತು ನೂರ ನಲವತ್ತು ವರ್ಷ ಬ್ರಿಟಿಷರು ಕೂಡ ತೆಗಿಯಕ್ಕಾಗಲಿಲ್ಲ ಮಿಸ್ಟರ್ ಕುಮಾರಸ್ವಾಮಿ ಕಾಂಗ್ರೆಸ್ ಅವರು ಬ್ರಿಟಿಷವರು ಕೂಡ ಅಡಿಸಲಿಲ್ಲ ನಿನ್ನ ಊರಿನಲ್ಲಿ ನಿನ್ನ ಕ್ಷೇತ್ರದ ಹೆಬ್ಬಾಗಿಲಲ್ಲಿ ಏನು ಈ ಒಂದು ಸೌಧ ಇದೆ ಸತ್ಯಾಗ್ರಹ ಸೌಧ ಅದೇ ಸಾಕ್ಷಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ವರ್ಷ ನೂರು ವರ್ಷ ಆಗಿದೆ ಇಡೀ ವರ್ಷ ಇಡೀ ವರ್ಷ ನಮ್ಮ ಎಚ್ ಕೆ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಕಾಂಗ್ರೆಸ್ನ ನಾಯಕತ್ವ ಗಾಂಧೀಜಿಯವರ ಕೊಟ್ಟಂತ ಹೆಜ್ಜೆ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಟು ಇವತ್ತು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ